ಇನ್ನು ಹಿಡ್ಕೊಂಡಾಯಿತು, ಹಿಡ್ಕೊ ಮ್ಯಾಕ್ ಬಂದಿದ್ದೀನಿ. ಒಂದು ನಿಮಿಷ ಗೈಸ್, ಹಾರಿಸ್ಬಿಟ್ಟು ಸಿಗ್ತೀನಿ. ಸೊ ಗೈಸ್, ಹಕ್ಕಿನ ಆರ್ಸಾಯಿತು ನೋಡಿ, ಹೆಂಗೆ ಬಾಜಿ ಮಾಡ್ತಾ ನೋಡಿದ್ರಾ? ಮೂರು ಮೂರು ಬಾಜಿ ಮಾಡ್ತಾ ಇದೆ ಒಂದು ಸಲಿಗೆ. ಬನ್ನಿ ಫ್ರೆಂಡ್ಸ್, ಈಗ ಎಷ್ಟೊತ್ತಾಗುತ್ತೆ ಅಂತ ನಿಮಗೆ ಒಂದು ಅರ್ಧ ಅರ್ಧ ಗಂಟೆಗೂ ವಿಡಿಯೋ ಹಾಕ್ತಾ ಇರ್ತೀನಿ. ಯಾಕಂದರೆ ತುಂಬ ಸ್ವಲ್ಪ ಹೈಟ್ ಕೈ ಜಾಸ್ತಿ ಇದು, ಮೇಲೆ ಜಾಸ್ತಿ ಹೋಗುತ್ತೆ. ಈಗ ಟೈಮಿಂಗ್ಸು ಬಂದು 9:45 ಗೈಸ್, 9:45 ಕರೆಕ್ಟಾಗಿ. ಈಗ 9:45, 9:44 ಬಿಟ್ಟಿದ್ದೀನಿ. 9:45ರಿಂದ ಲೆಕ್ಕ ಹಾಕೊಳ್ಳಿ, ಓಕೆನಾ? ಎಲ್ಲ ಆಡ್ತದಂದರೆ ನೋಡಿ, ಎಲ್ಲ ಆಡ್ತದೆ ನೋಡಿ. ಈಗ ಇಲ್ಲಿ ಆಡ್ತಾಯಿದೆ ನೋಡಿ. ಏನು ಸಿಕ್ಕಾಪಟ್ಟೆ ಗಾಳಿ ಗುರು ಇವತ್ತು. ಬನ್ನಿ ಫ್ರೆಂಡ್ಸ್, ಈಗ ಟೈಮಿಂಗ್ಸು ಹಂಗೆ ನೆಕ್ಸ್ಟು ಬೇರೆ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತೀನಿ, ಹಾಗೆ ನಿಮ್ಗೆ ಗೊತ್ತಾಗುತ್ತೆ ಅದರಲ್ಲಿ. ಓಕೆ ಗೈಸ್, ಇನ್ನು ಅರ್ಧ ಅರ್ಧ ಗಂಟೆಗೂ ಅಲ್ಲೇ ಸಿಗ್ತಾ ಇರ್ತೀನಿ. ಅದ್ರ ನೆಕ್ಸ್ಟ್ ಬಂದರೆ ಒಂದು ಮಕ್ಷಿನ ಛತ್ರಿ ಮೇಲೆ ಹಾಕಬೇಕು. ಬನ್ನಿ ಗೈಸ್, ಅದು ಯಾವುದು ಮಕ್ಷಿ ಅಂತ ತೋರಿಸ್ತೀನಿ. ಸೊ ಗೈಸ್, ಇದೇ ಮಕ್ಷಿನೇ, ಇದು ಮಕ್ಷಿ ಮೇಲಿದು ನೋಡಿ. ನೆನ್ನೆ ಸ್ವಲ್ಪ ಎದ್ಬಿಟ್ಟಿತ್ತು ಗಾಬರಿಲಿ, ಸುಮ್ಮ ಬಿಟ್ಟಿದೆ, ಮನೆ ಮೇಲೆ ಬಿಟ್ಟಿದೆ. ಗಾಬರಿಲಿ ಎದ್ಬಿಟ್ಟು ಹೊಂಟೋಗಿತ್ತು. ಮತ್ತೆ ಅಕ್ಕಿ ಇಳಿಸ್ಕೊಳ್ಳೋಕ್ಕೆ ನಮಗೆ ಜಾಸ್ತಿ ಟೈಮಿಗೆ ಹಿಡಿದ್ಬಿಡ್ತು. ಅದರಿಂದಾಗಿ ಫಿನಿಶಿಂಗ್ ಮಾಡಲಿಲ್ಲ. ಬಟ್ ನಮ್ಮ ಫ್ರೆಂಡ್ ಅವ್ರ ಮನೆ ಮೇಲೆ ನೋಡಿ, ಅಲ್ಲಿ ತೋರಿಸ್ತೀನಿ. ಅಲ್ಲಿ ಸೀಟ್ ಕಾಣಿಸ್ತೈತಲ್ಲ, ಅಲ್ಲಾಗಿ ಫುಲ್ ರೋಲ್ ಆಗಿ ಅಲ್ಲಿ ಬಿದ್ದೋಗಿತ್ತು. ಅದಕ್ಕೆ ಹೆಂಗೋ ಹೋಗಿ ಹಿಡ್ಕೊಂಡು, ಗಾಬರಿ ಏನಿಲ್ಲ ಅಕ್ಕಿ ಸ್ವಲ್ಪ ಛತ್ರಿ ಫಿನಿಶಿಂಗ್ ಮಾಡಿಲ್ಲ, ಅದಕ್ಕೆ ಒಂದು 4 ದಿವಸ ಛತ್ರಿ ಮೇಲೆ ಹಾಕೊಂಡ್ರೆ ಅದೇ ಫಿನಿಶಿಂಗ್ ಪಕ್ಕ ಛತ್ರಿ ಫಿನಿಶಿಂಗ್ ಮಾಡುತ್ತೆ. ಬನ್ನಿ ಗೈಸ್, ಈಗ ಛತ್ರಿ ಮೇಲೆ ಹಾಕೊಳ್ಳೋಣ ಆಯಿತಾ.
ಛತ್ರಿ ಮೇಲೆ ಹಾಕಾಯ್ತು ಈಗ. ಬನ್ನಿ, ತಾರ ತೋರಿಸ್ತೀನಿ ನಿಮಗೆ. ಅಲ್ಲಾಡ್ತಾ ಇದೆ ನೋಡಿ, ನೋಡ್ತಿರ್ಬೋದು, ಅಲ್ಲಾಡ್ತಾ ಇದೆ, ಚೆನ್ನಾಗಿ ಆಡ್ತಾ ಇದೆ ಈಗ. ನಾವು ಬನ್ನಿ ಫ್ರೆಂಡ್ಸ್, ಈಗ ನಾವು ಇಲ್ಲಿರೋದು ಬೇಡ, ಇಲ್ಲಿದ್ದರೆ ಅದು ಗಾಬರಿಗೆ ಆಡ್ತಾನೆ ಇರುತ್ತೆ, ಬೇರೆ ಜಾಗಕ್ಕೆ ಹೋಗೋಣ. ಫ್ರೆಂಡ್ಸ್, ದವಡಿಯಿಂದ ಒಂದು ಸ್ವಲ್ಪ ದೂರ ಬಂದಾಯಿತು. ಯಾರ್ದು ಇಲ್ಲ, ನಮ್ಮ ಫ್ರೆಂಡ್ ಅವ್ರ ಮನೆ. ಇಲ್ಲೇ ಬಂದು ಮಚ್ಚಿ ಬಂದು ಕೂತ್ಕೊಂಡಿದ್ದು. ಏಯ್ ಸುಮ್ಮನೆ ಸುಪ್. ಏನಿಲ್ಲ ಫ್ರೆಂಡ್ಸ್, ಇದು ನಮ್ಮ ಸ್ಪೀಟಿ, ಇದು ಫೀಮೇಲ್ ಪಪ್ಪಿ ಇದು. ಸ್ವಲ್ಪ ಬಂದರೆ ಇದು ತೀಟೆ ಆಡುತ್ತೆ. ಐ ನಡಿ ನಡಿ. ಫ್ರೆಂಡ್ಸ್ ನೋಡಿ, ಈಗ ತಾರ ಆಡ್ತಾ ಐತಿ ಇಲ್ಲಿ. ಸೊ ಗೈಸ್, ಯಾಕಪ್ಪ ವಿಡಿಯೋ ಕಟ್ಟಾಯಿತು ಅಂದರೆ, ಅದು ನಮ್ಮ ಪಪ್ಪಿ ಐತಲ್ಲ, ಅದು ಫೀಮೇಲು, ನಮ್ಮ ಸ್ವೀಟಿ ಇರಲ್ಲ, ಅವಳು ಸ್ವಲ್ಪ ಫೋನ್ ಬೀಳಿಸ್ಬಿಟ್ಲು. ಕೈಯಲ್ಲಿ ಮಡಿಕೊಂಡಿದ್ನಲ್ಲ, ಹಿಂಗೆ ಹಿಂಗೆ ಆಗಿತ್ತು ನೋಡಿ. ಈಗ ನನಗೆ ಫೋನ್ ಬಿದ್ದೋಯ್ತು ಕೆಳಗೆ, ಅದರಿಂದ ವಿಡಿಯೋ ಕಟ್ಟಾಗೋಯ್ತು. ಬನ್ನಿ ಫ್ರೆಂಡ್ಸ್, ಈಗ ಈ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಿರೋದ್ರಿಂದ ನೋಡಿ, ಟೈಮಿಂಗ್ಸ್ ಆಲೇ 9:57 ಆಯಿತು. ಅಕ್ಕಿ ಕೆಳಗೆ ಬಾಜಿ ಮಾಡ್ಕೊಂಡು ಗಾಳಿ ಬೀಸ್ತಲ್ಲ, ಗಾಳಿ ಬಂದಷ್ಟೇ ಹಾರ್ತು ನೋಡಿ. ಅಲ್ಲೈತೆ ನೋಡಿ, ಅಲ್ಲೈತೆ. ಜೊತೆ ಯಾವೂ ಇಲ್ಲ, ಸಿಂಗಲಾಗಿ ಹಾರಿಸಿರೋದು. ಬಟ್ ನಮಗೆ ಸಂಡೇ ಟೂರ್ನಿಮೆಂಟ್ ಐತಲ್ಲ, ಸಂಡೇ ದಿವಸ ಫ್ರೈಡೇ ಹಾರಿಸಿದ್ವು. ಫ್ರೈಡೇ ಅದ್ರ ಹಿಂದಿನ ದಿನಗಳೆಲ್ಲ ಹಾರಿಸಿದ್ವು. ಅಕ್ಕಿ ತಂದಿದ್ದ ದಿವಸ ಒಂದು 3 ದಿವಸ ಚೆನ್ನಾಗಿ ಆಡ್ತು. 2 ಅವರ್ 3 ಅವರು ಚೆನ್ನಾಗಿ ಬಾಜಿ ಮಾಡ್ಕೊಂಡು ಬಾಲ ಕಟ್ಕೊಂಡೆ ಒಂದು 4 3 ಓವರ್ 2 ಓವರೆಲ್ಲ ಆಡ್ತಿತ್ತು. ಬಟ್ ಹೋದ ವಾರದಲ್ಲಿ ಸ್ವಲ್ಪ ಬಾಜಿ ಜಾಸ್ತಿ ಮಾಡ್ಕೊಂಡು ಬುಟ್ಟಿದ ಜಾಗದಲ್ಲಿ ಬಾಜಿ ಮಾಡ್ಕೊಳ್ಳೋದು, ಬಾಜಿ ಮಾಡ್ಕೊಂಡು ಬಾಜಿ ಮಾಡ್ಕೊಂಡೆ ಬಂದು ಛತ್ರಿ ಫಿನಿಶಿಂಗ್ ಮಾಡಿಬಿಡ್ತು. ಆವಾಗ ಜಸ್ಟ್ 5 ಮಿನಿಟ್ಸು ಕೂಡ ಆಡೋದಿಲ್ಲ. ಅದರಿಂದ ಹಂಗೆ ಆಮೇಲೆ ತಿರ್ಗಾ ಟೂರ್ನಿಮೆಂಟ್ ಮುಗಿದಾದ್ಮೇಲೆ ಸಂಡೇನೇ ಟೂರ್ನಿಮೆಂಟ್ ಮುಗೀತಲ್ಲ, ನಮ್ಮದು ಫಿನಿಶಿಂಗ್ ಮಾಡ್ತಲ್ಲ, ಫಿನಿಶಿಂಗ್ ಮಾಡಿದಷ್ಟೇ ನಾವು ಏನು ಮಾಡ್ದೋ, ಆರ್ಸುಮ ಅಂದ್ಬಿಟ್ಟು ಅದು ಮತ್ತು ಇನ್ನೊಂದು ಆರಿಸಿದ್ವು. ಅವಾಗ ಚೆನ್ನಾಗಿ ಆಡಿತ್ತು ಅಕ್ಕಿ, ಅವಾಗ ಚೆನ್ನಾಗಿ ಆಡ್ದು ನೋಡಿ. ಈಗ ಏನು ಆಡ್ದೋ, ಈಗ ಏನು ಹೈಟ್ ಐತೋ ಅದಕ್ಕಿಂತ ಸ್ವಲ್ಪ ಹೈಟು. ಇದರಲ್ಲಿ ಸರಿಯಾಗಿ ಜಾಸ್ತಿ ಜೂಮ್ ಆಗಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಅದಕ್ಕಿಂತ ಜಾಸ್ತಿ ಹೋಗಿತ್ತು, ಕೆಳಗೆ ಮೇಲೆ ಕೆಳಗೆ ಮೇಲೆ ಆಡ್ತಿತ್ತು. ಛತ್ರಿ ಮೇಲೆ ಬಂದರೆ ಬಾಜಿ ಮಾಡಿದ್ರೆ 3 ಅಡಿ 4 ಅಡಿ ರೈಸ್ ಆಗೋದು. ಹಂಗೆ ಬಾಜಿ ಮಾಡ್ಕೊಂಡು ಆಟ ಆಡ್ತಿತ್ತು. ಬಟ್ ನೋಡಿ, ಅವು ಸಂಡೇ ದಿವಸ ನಾನು ಇದೇ ಟೂರ್ನಿಮೆಂಟ್ ಬಿಡ್ಬ ಅಂದ್ಬಿಟ್ಟು ತಾರನೇ ಬಿಡ್ಬೇಕು ಅಂದ್ಬಿಟ್ಟು, ಎಲ್ಲ ಲೈಟ್ ಇಳಿಸೋದು, ತಾರನೇ ಬಿಡ್ಬೇಕು ಅಂದ್ಬಿಟ್ಟು ನಾನು ತರಿಸಿದ್ದು. ಬಟ್ ನಮಗೆ ಅದೃಷ್ಟ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಅವತ್ತು ನಮ್ಮ ಕೈ ಸಿಗಲಿಲ್ಲ ಸರಿಯಾಗಿದ್ದು, ಬಾಜಿ ಜಾಸ್ತಿ ಮಾಡ್ಕೊಂಡು ಬಿಡೋಕ್ಕಾಗಲಿಲ್ಲ, ಅದನ್ನೇ ಬಿಟ್ವು ಅದು. ಬಟ್ ಬಿಡೋಂಗಿರ್ಲಿಲ್ಲ, ಯಾಕಂದರೆ ಅದು ಕುರ್ಜಾಗಿತ್ತಲ್ಲ, ಅದರಿಂದಾಗಿ ಅದು ಬಿಡೋಂಗೆ ಇರಲಿಲ್ಲ. ಅದು ಬೇರೆ ಅಕ್ಕಿ ಬಿಡ್ಬೇಕಾಯ್ತು. ಬಟ್ ಒಂದಿತ್ತು, ಅದು ಸರಿಯಾಗಿ ಬಾಜಿ ಮಾಡ್ತಿರ್ಲಿಲ್ಲ, ಅದನ್ನ ಕೊಟ್ಬಿಟ್ಟು ಒಂದು ರೇಗ್ದಾರ್ ಇತ್ತು. ರೇಗ್ದಾರು 5 ಅವರ್ಸು ಚಾಲೆಂಜಿಂಗ್ ಇತ್ತಲ್ಲ ಅದು ಒಂದು ರೇಗ್ದಾರ್ ಚೆನ್ನಾಗಿ ಆಡ್ತಿತ್ತು ಮಾತ್ರ ಅದು. ಬಟ್ ಬಾಜಿ ಒಂದು ಬಾಜಿ ಸ್ವಲ್ಪ ಕಮ್ಮಿ ಇತ್ತು, ಅದರಿಂದಾಗಿ ಕೊಟ್ಬಿಟ್ಟು ಹೋದ. ಇನ್ನೊಂದು ಚೀನಿ ಇತ್ತು, ಚೀನಿ ಅದು ಬಟ್ ಏನೋ ಮಿಸ್ ಏನೋ ಇದಾಗಿ ಮಿಸ್ ಆಗೋಯ್ತು ಅದು. ಇದ್ದಿದ್ರೆ ಮತ್ತು ಅದು ಒಂದು ಸ್ವಲ್ಪ ಏಟ್ ಎತ್ಕೊಂಡು ಚೆನ್ನಾಗಿ ಆಡೋದು ಮಾತ್ರ. ಬಿಟ್ಟಿದ್ದ ದಿವಸನೇ ಚೆನ್ನಾಗಿ ಆಡಿತ್ತು ಅದು, ಬಟ್ ಮಿಸ್ ಆಗೋಯ್ತು ಅದು. ಮತ್ತು ಇನ್ನೊಂದು ತಾಮ್ರಲ್ಲಿ ಮಿಸ್ ಆಗೋಯ್ತು. ಸುಮಾರು ಅಕ್ಕಿನೇ ಕಳ್ಕೊಂಡಿದ್ದೀನಿ ಗೈಸು, ಬೇಜಾನ್ ಅಕ್ಕಿನೇ ಕಳ್ಕೊಂಡಿದ್ದೀವಿ ನೋಡಿದ್ರೆ. ಈಗ ಅದಕ್ಕೆ ಈಗ ಸಾಕು, ಈಗ ತರೋ ಸಾಕು, ಇನ್ಯಾವ ತರಲ್ಲ ನಾವು. ತಂದರೆ ಯಾವ್ದಾರ ಪಟ್ಟಗಳು ತರ್ತೀವಿ ಹೊರ್ತು ದೊಡ್ಡ ಅಕ್ಕಿಗಳು ಬ್ರೀಡಿಂಗಲ್ಲಿ ತಾರ ತರ್ತೀವಿ, ಇಲ್ಲಾಂದರೆ ಬೇರೆ ಯಾವ್ದಾರ ತರ್ತೀವಿ ಗೈಸ್. ಇನ್ನು ಆರ್ಸ್ಕೊಳ್ಳೋ ಅಕ್ಕಿ ಎಲ್ಲ ಯಾವ ತರಲ್ಲ. ಬಿಟ್ರೆ ಇನ್ನು ಎಲ್ಲೈತೆ ಗೊತ್ತಾ, ದೂರ ಹೋಗೈತೆ ಗೈಸ್ ಅದು. ದೂರ ಹೋಗಲ್ಲ ಅಕ್ಕಿ, ಇಲ್ಲಿ ಎಲ್ಲಾರು ಆಡ್ತಾ ಇರುತ್ತೆ, ಬಟ್ ಕಾಣ್ತಾ ಇಲ್ಲ ನನಗೆ. ಏನಂದರೆ ಒಂದು 5 ನಿಮಿಷ ಒಳಗೆ ಬಂದ್ಬಿಡುತ್ತೆ ಹೋದರೆ. ನಾವು ಟೂರ್ನಿಮೆಂಟ್ ಬಿಟ್ಟಾಗಲೂ ಇದೇ ದಡಿಲೆ ಇದೇ ಮನೆ ಮೇಲೆ ಬಂದು ಕೂತ್ಕೊಂಡಿದ್ವು. ಆಮೇಲೆ ಇನ್ನೊಂದಂದರೆ ಮಗ್ಸಿ, ಅದೇ ಹೇಳಿದ್ನಲ್ಲ, ಆ ಮಗ್ಸಿನೂ ಕೂಡ ಇಲ್ಲೇ ಬಾಜಿ ಮಾಡ್ಕೊಂಡು ಈ ಸೀಟ್ ಮೇಲೆ ಕೂತ್ಕೊಬಿಟ್ಟಿತ್ತು. ಇಲ್ಲಿ ಬತ್ತು ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಓಕೆ ಗೈಸ್, ಇನ್ನು ಅರ್ಧ ಅರ್ಧ ಗಂಟೆಗೂ ಸಿಗ್ತಾ ಇರ್ತೀನಿ. ಈಗ ಅಷ್ಟು 9:45ಕ್ಕೆ ಬಿಟ್ಟಿದ್ದು, 10 ಗಂಟೆ ಆಗಲಿ, 10 ಗಂಟೆ ಆಯಿತು ಆಲ್ರೆಡಿ ಆಗದೆ. 10:30 ಆದಮೇಲೆ ಸಿಗ್ತೀನಿ ಗೈಸ್. ಓಕೆ, ಸೊ ಗೈಸ್, ಅಕ್ಕಿ ಇನ್ನು 1 ಅವರ್ಗೆ 1 ನಿಮಿಷ ಐತೆ. ಅಕ್ಕಿ 1 ಅವರ್ಗೆ ಇನ್ನೊಂದು ನಿಮಿಷ ಐತೆ. ಅಕ್ಕಿ ಆಡ್ತಾ ಇದೆ, ಎಲ್ಲ ಆಡ್ತಾ ನೋಡಿ, ಸ್ವಲ್ಪ ಕೆಳಗೆ ಆಡ್ತಾ ಇದೆ, ಯಾಕೋ ಕಾಣೆ ಇವತ್ತು. ಜಾಸ್ತಿ ಮುಂದೆ ನುಗ್ಗೋದು ಗಾಯ್ಸ್ ಇದು ಅಕ್ಕಿ. ಎಲ್ಲ ಅಕ್ಕಿಗಳು ಆ ದಿಕ್ಕಲ್ಲಿ ಇಲ್ಲ ಈ ದಿಕ್ಕಲ್ಲಿ ಆಡ್ತೀರಿ. ಇದು ಗಾಳಿ ಎತ್ತ ಬೀಸುತ್ತೋ ಅದು ಆಪೋಸಿಟಿಗೆ ಹಿಂಗೆ ನುಗ್ತಾ, ಅದು ಇತ್ತಗೆ ನುಗ್ಗೋದು, ಆತೆಗೆ ಇಲ್ಲ ಇತ್ತಗೆ ನುಗ್ಗೋದು. ಈಗಲೂ ಕೂಡ ಆತೆಗೆ ನುಗ್ತಾ ಇರೋದು ಗೈಸ್. ಅಲ್ಲಿ ಆಲ್ರೆಡಿ ಫಿನಿಶಿಂಗ್ ಬತ್ತೈತೆ ಅಕ್ಕಿ ಬತ್ತು, ಬಟ್ ನಾನು ಇಲ್ಲಿರೋದ್ರಿಂದ ಅದು ಸ್ವಲ್ಪ ಹೈಟ್ ಆಗೋಯ್ತು. ತೋರಿಸ್ತೀನಿ ಮತ್ತು ಇನ್ನೇನು ಫಿನಿಶಿಂಗ್ ಮಾಡೋಕ್ಕೆ ಒಂದು ಏಟು ಏಟು ಹೊಡ್ಕೊ ಬತ್ತು, ಅಷ್ಟ್ರಲ್ಲಿ ಹೈಟ್ ಆಗೋಯ್ತು ನಾ ಇದ್ದೀನಿ ಅಂತ. ನೋಡಿ ಅಲ್ಲಿ ಆಡ್ತಾ ನೋಡಿ, 11:19 ಆಯಿತು. ನೋಡ್ತಾ ಅದಕ್ಕೆ ಫಿನಿಶಿಂಗ್ ಒಟ್ಟಿನಲ್ಲಿ ಬರ್ತದೆ. ಓಕೆ, ಬರಲಿ ಗೈಸ್, ನಾವು ಸಪ್ರೇಟಾಗಿ ಸೈಡ್ಗೆ ಹೋಗೋಣ. ಸೊ ಗೈಸ್, ಹಕ್ಕಿ ನೋಡಿ ಮುಂದೆನೆ ನುಗ್ಗಾಡ್ತದೆ. ಹೆವಿ ಗಾಳಿ ಮಾತ್ರ, ಫುಲ್ ಗಾಳಿಗೆ ಹೆಂಗೆ ನುಗ್ಗಾಡ್ತೈತೆ ನೋಡಿ. ಮರೆಯಾಗೋಯ್ತು. ಮತ್ತೆ ನೋಡಿರೋದು ಇತ್ತಗೆ ಇತ್ತಗೆ ಗಾಳಿ ಬೀಸ್ತಾ ಇರೋದು. ಆದ್ರೂ ನೋಡಿ ಗಾಳಿಗೆ ಹೆಂಗ್ ನುಗ್ಗಾಡ್ತದೆ ನೋಡಿ. ನಮ್ಮ ಹಕ್ಕಿಗಳಲ್ಲಿ ಇದುವರೆಗೂ ಯಾವುದುವೇ ಹಂಗೆ ಮುಂದೆ ನುಗ್ಗಾಡಿರಲ್ಲ. ಅದೊಂದೇ ನೋಡಿ ತಾರಾನೇ ಆಡ್ತಾ ಇರೋದು, ಇದೇ ಫಸ್ಟ್ ಆಡ್ತಾ ಇರೋದು ನಮ್ಮ ದೌಡಿಲಿ. ವೇಸ್ಟ್ ಮಾಡಿ ಫಿನಿಶಿಂಗ್ ಮಾಡ್ತಾ ಇದೆ. ಅದು ಏಟ್ ಹೊಡೆಯೋದು ಬೇಡ, ಮಾಡೋಕ್ಕಾಗಲಿಲ್ಲ, ಸಡನ್ನಾಗಿ ಬತ್ತಲ್ಲ. ಫಿನಿಶಿಂಗ್ ಮಾಡೋದೆ ಒಟ್ಟು 11 ಗಂಟೆ 38 ನಿಮಿಷಕ್ಕೆ ಫಿನಿಶಿಂಗ್ ಮಾಡೋದೆ.